ಚಿತ್ರದುರ್ಗದ ಕಾನೂನು ಕಾಲೇಜಿನ ಉಪನ್ಯಾಸಕಿಯೊಬ್ಬರು ಪಾಕಿಸ್ತಾನದ ಪರ ಮಾತನಾಡಿದ ಆರೋಪ ಕೇಳಿಬಂದಿದೆ. ಚಿತ್ರದುರ್ಗದ ಎಸ್ಜೆಎಂ ಕಾನೂನು ಕಾಲೇಜಿನ ಉಪನ್ಯಾಸಕಿ ಅಂಬಿಕಾ ಮೇಲೆ ಈ ಒಂದು ಗಂಭೀರ ಆರೋಪ ಕೇಳಿಬಂದಿದ್ದು, ಮಂಗಳವಾರ ಬೆಳಗ್ಗೆ 11:30ಕ್ಕೆ ಈ ಬಗ್ಗೆ ಎಬಿವಿಪಿ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಕಾಲೇಜು ಮುಂಭಾಗ ಪ್ರತಿಭಟನೆ ನಡೆಸಿ ಉಪನ್ಯಾಸಕಿ ಅಮಾನತಿಗೆ ಆಗ್ರಹಿಸಿದ್ದಾರೆ. ಇನ್ನು ಪ್ರಬಲವಾದ ಭಾರತ ದೇಶದ ಅಕ್ಕಪಕ್ಕ ಇರುವಂತಹ ಸಣ್ಣ ಪುಟ್ಟ ರಾಷ್ಟ್ರಗಳಾದ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಭಾರತ ರಾಜಕೀಯ ಪಕ್ಷಗಳ ತಿಕ್ಕಾಟಿಗೆ ಬಲಿಪಶು ಆಗುತ್ತಿವೆ ಎಂದು ಪಾಕಿಸ್ತಾನವನ್ನು ಓಲೈಸಿ ದೇಶ ವಿರೋಧಿ ಪ್ರಚೋದನೆಗಳನ್ನು ತರಗತಿ ವೇಳೆ ವಿದ್ಯಾರ್ಥಿಗಳ ಮುಂದೆ ಉಪನ್ಯಾಸಕಿ ಅಂಬಿಕಾ ಮಾತನಾಡಿದ್ದಾಗಿ ಆರೋಪಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಕಾಲೇಜು ಆಡಳಿತ ಮಂಡಳಿ ಈ ಒಂದು ಉಪನ್ಯಾಸಕಿಯನ್ನು ಅಮಾನತು ಮಾಡಬೇಕು ಮತ್ತು ಉಪನ್ಯಾಸಕಿ ಬಹಿರಂಗವಾಗಿ ವಿದ್ಯಾರ್ಥಿಗಳ ಮುಂದೆ ಕ್ಷಮೆ ಕೇಳಬೇಕೆಂದು ಎಬಿವಿಪಿ ಆಗ್ರಹಿಸಿದೆ. ಇನ್ನು ಈ ಬಗ್ಗೆ ಪ್ರತಿಭಟನೆ ನಡೆಸಿದ್ದು, ಈ ಬಗ್ಗೆ ಗುರುರಾಜ್ ಎಂಬ ವಿದ್ಯಾರ್ಥಿ ಭಗವದ್ಗೀತೆಯ ಮೇಲೆ ಆಣೆ ಮಾಡಿ ಉಪನ್ಯಾಸಕಿ ಮೇಲೆ ಈ ಒಂದು ಗಂಭೀರ ಆರೋಪ ಮಾಡಿದ್ದಾನೆ.
ಕೊಡ್ತದೆ. ಹಾಗೆ ಅದೇ ರೀತಿ ಆ ಶಿಕ್ಷಕಿಯನ್ನು ಅಮಾನತುಗೊಳಿಸಬೇಕು. ಇಲ್ಲ ಅಂದ್ರೆ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತನೇ ನಾವು ಹೋರಾಟಕ್ಕೆ ಕರೆಯನ್ನು ಕೊಡ್ತಕ್ಕಂಥ ಮಾತನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಹೇಳ್ತೀವಿ. ವಿದ್ಯಾರ್ಥಿಗಳ ಮುಂದೆ ಉಪನ್ಯಾಸಕಿ ಮಾತಾಡಿರುವಂತಹ ಈ ವಿಷಯವನ್ನು ಖಂಡಿಸಿ ಆಡಳಿತ ಮಂಡಳಿ ಹಾಗೂ ಉಪನ್ಯಾಸಕಿಯನ್ನು ಅಮಾನತು ಮಾಡಬೇಕೆಂದು, ಉಪನ್ಯಾಸಕಿ ಬಹಿರಂಗವಾಗಿ ವಿದ್ಯಾರ್ಥಿಗಳ ಮುಂದೆ ಕ್ಷಮೆ ಕೇಳಬೇಕೆಂದು ಎಬಿವಿಪಿ ಆಗ್ರಹಿಸುತ್ತದೆ. ಸಾಕ್ಷ್ಯಾಧಾರಿಗಳು, ಸಾಕ್ಷಿಗಳು ತರಗತಿಯ ಸಿಸಿಟಿವಿ ಹಾಗೂ ವಿದ್ಯಾರ್ಥಿಗಳು.
ಅಂತ ಹೇಳ್ಬಿಟ್ಟು ನಾನು ಫೋರ್ತ್ ಸೆಮಿಸ್ಟರ್ ವಿದ್ಯಾರ್ಥಿ. ನಮ್ಮದು ಕ್ಲಾಸ್ ಮಾಡ್ಬೇಕಾರೆ ಪೊಲಿಟಿಕಲ್ ಮೇಡಮ್ ಬಂದ್ಬಿಟ್ಟು ನಮಗೆ ಮೇಜರ್ ಸಿಕ್ಸಲ್ಲಿ ನಮಗೆ ಇಂಡಿಯನ್ ಏನಿದು ಒಂದು ಸಬ್ಜೆಕ್ಟ್ ಇದೆ ನಮಗೆ INRC ಅಂತ ಹೇಳ್ಬಿಟ್ಟು ಅದು ಬಂದು ಆ ಸಬ್ಜೆಕ್ಟಲ್ಲಿ ಓದ್ಬೇಕಾರೆ ನಮಗೆ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಆ್ಯಂಡ್ ರಿಲೇಷನ್ಶಿಪ್ ಬಗ್ಗೆ ಕ್ಲಾಸಸ್ ಇರುತ್ತೆ. ಆ ಟೈಮಲ್ಲಿ ಪಾಕಿಸ್ತಾನ ಓಲೈಸಿ ಮಾತಾಡಿದರೆ ಅದಕ್ಕೂ ಮುಂಚೆ ನಮ್ಮ ಪಾಕಿಸ್ತಾನ ಅಂತ ಒಂದೆರಡು ಕ್ಲಾಸ್ ಮುಂಚೆ ಹೇಳಿದರು. ಮೇಡಮ್ ಏನು ಹಿಂಗೆ ಪಾಕಿಸ್ತಾನ ಅಂತಿದ್ದೀರಾ ಅಂದಾಗ ಹೌದಾ ಬಾಯ್ ತಪ್ಪಂದೆ ಅಂತ ಹೇಳಿದ್ರು. ಆಮೇಲೆ ನೆಕ್ಸ್ಟು ನಾಳೆ ಬಂದು ಇದ್ರ ಬಗ್ಗೆ ನಾವು ಮೊನ್ನೆ ಆಗಿರೋ ಆರ್ಮಿದು ಇದ್ರ ಬಗ್ಗೆನೂ ಮಾತಾಡಿದಾಗ ಇಲ್ಲ ಆಕಸ್ಮಿಕವಾಗಿ ಅಲ್ಲಿ ಗುಂಡಿನ ಚಕಮಕಿಗಳು ಆಗ್ತಾ ಇರುತ್ತೆ, ಅದಕ್ಕೆ ಫೈರಿಂಗ್ ಆಗಿದೆ, ಅದಕ್ಕೆ ಡೆತ್ ಆಗಿದೆ, ಅಷ್ಟು ಬಿಟ್ಟರೆ ಏನಿಲ್ಲ ಅಂದರು. ಆಗಿದ್ದರೆ ಮೇಡಮ್ ಅವರು ಶರೀರ ರಿಮೂವ್ ಮಾಡಿಬಿಟ್ಟು ಇನ್ನರ್ ವೇರ್ಗಳನ್ನ ರಿಮೂವ್ ಮಾಡಿ ಐಡೆಂಟಿಟಿ ನೋಡಿ ಹಿಂದೂನ ಮುಸ್ಲಿಂ ಅಂತ ನೋಡ್ಬಿಟ್ಟು ಫೈರ್ ಮಾಡಿದಾರಲ್ಲ, ಇದಕ್ಕೆ ಏನು ಹೇಳ್ತೀರಾ ಅಂದಿದ್ದಕ್ಕೆ ಅವ್ರು ಆ ಟಾಪಿಕ್ ಬಿಟ್ಟಾಕಿದ್ರು. ಆಮೇಲೆ ನೆಕ್ಸ್ಟ್ ಮಾರನೇ ದಿನ ಈಗ ಕ್ಲಾಸ್ ನಡಿಬೇಕಾದ್ರೆ ಆಕಸ್ಮಿಕವಾಗಿದ್ದಾಗ ಭಾರತ ದೇಶ ಭಾಳ ಪ್ರಬಲವಾದ ದೇಶ, ನಮ್ಮ ಅಕ್ಕಪಕ್ಕ ನೆರೆಹೊರೆಯಾದಂಥ ಪಾಕಿಸ್ತಾನ, ಅಫ್ಘಾನಿಸ್ತಾನ ಈ ದೇಶಗಳು ಭಾರತೀಯ ರಾಜಕೀಯ ಕುತಂತ್ರಕ್ಕೆ ತಿಕ್ಕಾಟಕ್ಕೆ ಒದ್ದಾಡ್ತಾ ಇದೆ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಇದನ್ನು ಅಂದರೆ ಈಗ ಏನಿದೆ ಈ ಕಡೆಯಿಂದ ಟ್ರಾನ್ಸ್ಪೋರ್ಟಿಂಗ್ ಎಕ್ಸ್ಪೋರ್ಟು ಮತ್ತು ಇಂಪೋರ್ಟ್ ಎಲ್ಲ ಸ್ಟಾಪ್ ಆಗಿದೆ. ಈಗ ಯಾವುದೇ ಕಣಿವೆಯಲ್ಲಿ ನಡೀತಾ ಇಲ್ಲ. ಪಾಕಿಸ್ತಾನ ಆಗಲಿ ಅಫ್ಘಾನಿಸ್ತಾನಕ್ಕಾಗಲಿ ಎಲ್ಲ ರಫ್ತು ಆಮದುಗಳೆಲ್ಲ ನಿಲ್ಲಿಸಿದೆ. ಈ ಉದ್ದೇಶನ ಇಟ್ಕೊಂಡು ಹೇಳಿದ್ರು ಅವರು. ಯಾಕೆಂದರೆ ಅದನ್ನು ಹೇಳಿದ್ರು, ಕಾಶ್ಮೀರಿಂದ ಈಗ ಡ್ರೈ ಫ್ರೂಟ್ಸ್ ಬರ್ತಾ ಇಲ್ಲ ನಮಗೆ ಅಂತ ಅಂದರು, ಇಲ್ಲಿಂದನೂ ಹೋಗ್ತಾ ಇಲ್ಲ, ಇಲ್ಲಿಂದ ನೀರು ಸ್ಟಾಪ್ ಮಾಡಿದ್ದಾರೆ, ಇದನ್ನೆಲ್ಲ ಮಾತಾಡಿದ್ರು. ಈಗ ಇದನ್ನೇನಾದರೂ ಉದ್ದೇಶಿಸಿ ನಾನು ಮಾತಾಡೋಣ ಅಂದರೆ ನನ್ನ ತರಗತಿಯಲ್ಲಿ ಯಾರೂ ಬರ್ತಾ ಇಲ್ಲ. ಯಾಕೆಂದರೆ ಈಗ ಒಂದು ಶಿಕ್ಷಣ ಸಂಸ್ಥೆ ಅಂದರೆ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳು ಇರ್ತಾರೆ, ಎಲ್ಲರೂ ಕೂಡ ನಾನು ಇರ್ತೀನಿ. ವೈಯಕ್ತಿಕವಾಗಿ ನಾನು ಯುವತಿ ವಿಚಾರವಾಗಿ ನೀವು ಮಾತಾಡ್ಬೋದು. ನಾಳೆ ನನ್ನ ವೈಯಕ್ತಿಕವಾಗಿ ಬಂದು ನನಗೇನಾದರೂ ಪರ್ಸ್ನಲ್ಲಾಗಿ ಏನಾದರೂ ಅವರು ಪ್ರೊಫೆಷ್ನಲಾಗಿ ತೊಗೊಂಡು ನನಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿದ್ರೆ ಯಾರಿಗೂ ಹೇಳೋಕ್ಕಾಗಲ್ಲ. ನಾನು ಚಿಕ್ಕ ಪುಟ್ಟ
ಯಾರು ಆ ಥರ ಮಾತಾಡಿದ್ದವ್ರ ಹೆಸರು?
ನಾನು ಮೀಡಿಯಾ ಮುಂದೆ ಬರೋಕ್ಕೂ ಆಗೋದಿಲ್ಲ ನಮಗೆ. ಇದು ಅಂಬಿಕಾ ಮೇಡಮ್ ಅನ್ನೋ ಮೇಡಮ್ ಇವರು ಮಾತಾಡಿದ್ದು. ಇದ್ರ ಹಿಂದೆನೂ ಮಾತಾಡಿದ್ದಾರೆ. ನಾನು ಈಗ ಕಳೆದೋಗಿರೋದು ಮಾತಾಡೋಕ್ಕಾಗಲ್ಲ, ಈಗ ಅಷ್ಟೇ ಇರೋದು ಮಾತಾಡಬೇಕು. ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ, ನನ್ನ ಭಗವದ್ಗೀತೆ ಮೇಲೆ ಆಣೆ ಮಾಡಿ ಹೇಳಿದ್ದೀನಿ, ನಾನು ಮಾತಾಡಿರೋದು ಸತ್ಯ ನಾನಂತ ಹೇಳ್ತಾ ಇದ್ದೀನಿ. ಯಾರು ಬರಲಿ ಬಿಡಲಿ, ನನ್ನ ಹಾಳಾದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಅವ್ರು ಏನೇ ಪ್ರಚೋದನೆ ನೀಡೋದಿದ್ರೆ ಪರ್ಸ್ನಲಾಗಿ ನೀಡಬೇಕು, ವೈಯಕ್ತಿಕವಾಗಿ. ಆದರೆ ಇದು ಒಂದು ಶಿಕ್ಷಣ ಸಂಸ್ಥೆ, ಇಲ್ಲಿ ದೇಶಭಕ್ತಿ ಮಾತ್ರನೇ ಇರಬೇಕು ಹೊರತು ದೇಶ ವಿರೋಧ ಮಾತುಗಳನ್ನು ಆಡೋಂಗಿಲ್ಲ. ಇಲ್ಲಿ ರಾಜಕೀಯ ಅಂದಮೇಲೆ ನಡೆಯುತ್ತೆ, ಒಳಗೆ ಹೊರಗೆ ಇರುತ್ತೆ, ಅದು ನಾಳೆಗೆ ಸರಿ ಹೋಗೋ ಅಂಥ ಮಟ್ಟದ್ದು. ಇದು ನೆಗೆಟಿವ್ ಆಗಿ ಪ್ರಚೋದನೆ ಮಾಡಿರೋದು ಅವರು. ಇಲ್ಲ, ರಾಜಕೀಯನೇ ಸರಿ ಇಲ್ಲ, ಸಂವಿಧಾನನೇ ಸರಿ ಇಲ್ಲ, ಎಲ್ಲ ಈಗ ಇಂಪ್ಲಿಮೆಂಟೇಷನ್ಸ್ ಆಗ್ತಾ ಇದೆಯಾ, ಈ ಥರ ಮಾತಾಡಿದ್ದಾರೆ ಅವರು.
ಓಕೆ.
ಕಾನೂನು ಮಾಡೋಕ್ಕೇನು ಮಾಡ್ತಾರೆ ಸಾವಿರ, ಆದರೆ ಎಷ್ಟು ಇಂಪ್ಲಿಮೆಂಟ್ ಆಗಿದೆ ಅನ್ನೋ ಲೆವೆಲಿಗೆ ಮಾತಾಡ್ತಿದ್ದಾರೆ ನೆಗೆಟಿವ್ ಆಗಿ. ಇದು ಭಾಳ ನನ್ನ ಮನಸ್ಸಿಗೆ ನೋವಾಗಿ ಇವತ್ತು ಒಬ್ಬರೇ ನಿಂತು ಪ್ರತಿಭಟನೆ ಮಾಡ್ತಾ ಇದ್ದೀನಿ. ಯಾರು ಬರಲಿ ಬಿಡಲಿ, ನಾನು ಯಾರನ್ನೂ ನಂಬಿಲ್ಲ, ನನ್ನ ಮನಸ್ಸಲ್ಲಿರೋ ನೋವು ನಾನು ಹೇಳಿದ್ದೀನಿ ಅಷ್ಟೇ.
ಓಕೆ.